ನಮಸ್ಕಾರ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಈ ಹಿಂದಿನ ಧರ್ಮ ಸಂವಾದದಲ್ಲಿ ನಾವು ವೇದಗಳ ಅರ್ಥದ ಬಗ್ಗೆ, ಅದರ ರಚನೆಯ ಬಗ್ಗೆ ಮತ್ತು ಅದರ ರಚನಾ ಕಾಲದ ಬಗ್ಗೆ ತಿಳ್ಕೊಂಡಿದ್ದೇವೆ. ಈ ದಿನ ನಾವು ವೇದಗಳ ರಚನೆಯ ಉದ್ದೇಶ ಏನಿತ್ತು ಮತ್ತು ಅದನ್ನು ಸುರಕ್ಷಿತವಾಗಿರಿಸುವಂತಹ ಅದ್ಭುತ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳಲಿಕ್ಕಿದ್ದೇವೆ. ಇವತ್ತಿನ ಧರ್ಮ ಸಂವಾದದಲ್ಲಿ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ಸಮನ್ವಯಕರಾದಂತಹ ಶ್ರೀ ಗುರುಪ್ರಸಾದ್ ಗೌಡೆಯವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ವೀಕ್ಷಕರೇ, ಶ್ರೀ ಗುರುಪ್ರಸಾದ್ ಗೌಡ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀ ಗುರುಪ್ರಸಾದ್ ಗೌಡ ಇವರು ಕೊಡಗು ಜಿಲ್ಲೆಯ ಮಡಿಕೇರಿಯವರಾಗಿದ್ದಾರೆ. ಅವರು BCom ಪದವೀಧರರಾಗಿದ್ದು ಕಳೆದ 18 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಪೂರ್ಣ ವೇಳೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಗುರುಪ್ರಸಾದ್ ಅವರೇ, ವೇದಗಳ ರಚನೆ ಮತ್ತು ಅವುಗಳ ಕಾಲದ ಬಗ್ಗೆ ನೀವು ನಮಗೆ ವಿವರವಾದ ಮಾಹಿತಿಯನ್ನು ನೀಡಿದ್ದೀರಿ. ಈಗ ಇನ್ನೊಂದು ಪ್ರಶ್ನೆ ನಮ್ಮನ್ನು ಕಾಡ್ತದೆ. ವೇದಗಳ ರಚನೆ ಮಾಡಿದರ ಉದ್ದೇಶ ಏನು? ಇದಕ್ಕೆ ತಾವು ಮಾಹಿತಿಯನ್ನು ಕೊಡ್ಬೋದಾ?
ಭಕ್ತ ಮತ್ತು ಭಗವಂತ ಒಂದಾಗ್ತಾರೆ ಎಂಬ ಸತ್ಯವನ್ನು ನಾವು ಅನೇಕ ಬಾರಿ ಕೇಳಿದ್ದೇವೆ. ಈ ಸತ್ಯವನ್ನು ಪ್ರಕಟಗೊಳಿಸುವುದೇ ವೇದಗಳ ಮುಖ್ಯ ಉದ್ದೇಶ ಆಗಿದೆ ಮತ್ತು ಇದನ್ನೇ ಬ್ರಹ್ಮಜ್ಞಾನ ಎಂದು ಕರೀತಾರೆ. ಜೀವಕ್ಕೆ ಅದ್ವೈತದ ಅನುಭೂತಿಯನ್ನು ನೀಡುವಂಥದ್ದು ಅಂದರೆ ಭಗವಂತ ಮತ್ತು ನಾನು ಬೇರೆ ಬೇರೆ ಅಲ್ಲ ಎಂಬ ಅನುಭೂತಿಯನ್ನು ನೀಡುವುದೇ ವೇದಗಳ ಮುಖ್ಯ ಉದ್ದೇಶ ಆಗಿದೆ. ಬ್ರಹ್ಮನ ಅನುಭೂತಿಯನ್ನು ಪಡೆಯುವುದು ಇದುವೇ ವೇದಗಳ ಮುಖ್ಯ ಉದ್ದೇಶವೂ ಕೂಡ ಆಗಿದೆ. ಅದ್ವೈತ ಬ್ರಹ್ಮ ಅಂದರೆ ಚರಾಚರದಲ್ಲಿ ಈಶ್ವರನ ಅಂದರೆ ಭಗವಂತನ ಅಂಶ ಇದೆ ಎಂಬ ಸತ್ಯವನ್ನು ಪ್ರಕಟಗೊಳಿಸುವುದು ಕೂಡ ವೇದಗಳ ಉದ್ದೇಶ ಆಗಿದೆ. ಇತರ ಯಾವುದೇ ಜ್ಞಾನ ಮಾರ್ಗದಿಂದ ಅರ್ಥವಾಗದ ಅದ್ವೈತವನ್ನು ದೃಢ ರೂಪದಿಂದ ಹೇಳುವುದು ಇದು ವೈದಿಕ ಗ್ರಂಥಗಳ ಉದ್ದೇಶ ಆಗಿದೆ.
ಆತ್ಮವು ಸರ್ವಶಕ್ತಿವಂತನಾದ ಪರಮೇಶ್ವರನಲ್ಲಿ ಏಕರೂಪವಾಗಿದೆ. ಈ ಅರಿವನ್ನು ಮಾಡಿಸಿ ಮನುಷ್ಯನನ್ನು ನಿಧಾನವಾಗಿ ಬ್ರಹ್ಮನತ್ತ ಕರೆದೊಯ್ಯುವುದು ಕೂಡ ವೇದಗಳ ಉದ್ದೇಶವೂ ಆಗಿದೆ. ಈ ಅರಿವನ್ನು ಮಾಡಿಸಿ ಮನುಷ್ಯನನ್ನು ನಿಧಾನವಾಗಿ ಬ್ರಹ್ಮನತ್ತ ಕರೆದೊಯ್ಯುವುದು ಕೂಡ ವೇದಗಳ ಉದ್ದೇಶವೂ ಆಗಿದೆ. ಆತ್ಮ ಮತ್ತು ಬ್ರಹ್ಮನ ಐಕ್ಯವನ್ನು ನಾಲ್ಕು ವೇದಗಳು ತಮ್ಮ ಮಹಾವಾಕ್ಯಗಳಲ್ಲಿ ಪ್ರಕಟವನ್ನು ಮಾಡ್ತವೆ. ಪ್ರತಿಯೊಂದು ವಾಕ್ಯವು ವ್ಯಕ್ತಿಯ ಆತ್ಮದ ಬ್ರಹ್ಮದೊಂದಿಗಿನ ಐಕ್ಯವನ್ನು ಪ್ರಕಟ ಮಾಡ್ತದೆ. ಆತ್ಮದ ಜ್ಞಾನವಾಗುವುದರಿಂದ ಬ್ರಹ್ಮದ ಜ್ಞಾನ ಆಗ್ತದೆ. ಇವೆಲ್ಲ ಬೋಧನೆಯನ್ನು ಅಥವಾ ಜ್ಞಾನವನ್ನು ನೀಡುವುದು ಸಹ ವೇದಗಳ ಉದ್ದೇಶ ಆಗಿದೆ. ಪ್ರಜಾಪತಿ ಅಂದರೆ ಬ್ರಹ್ಮ ಸೃಷ್ಟಿಯನ್ನು ರಚನೆಯನ್ನು ಮಾಡಿದ್ದ ಮತ್ತು ಅದರ ಕಲ್ಯಾಣಕ್ಕಾಗಿ ವೇದಗಳನ್ನು ಕೂಡ ರಚನೆಯನ್ನು ಮಾಡಿದ. ಭಗವಂತನು ಸೃಷ್ಟಿಯ ರಚನೆಯನ್ನು ಮನುಷ್ಯನ ಐಹಿಕ ಅಂದರೆ ಭೌತಿಕ ಸುಖಕ್ಕಾಗಿ ಯೋಗ್ಯವಾಗುವಂತೆ ಮಾಡಿದ. ಆದರೆ ಸತ್ಯಯುಗದಲ್ಲಿ ಮನುಷ್ಯನು ಸೋಹಂ ಭಾವ ಅಂದರೆ ನಾನು ಭಗವಂತನ ಅಂಶ ಆಗಿದ್ದೇನೆ ಎಂಬ ಭಾವದಲ್ಲಿದ್ದ. ಮುಂದೆ ಈ ಯುಗಗಳು ಸಾಕ್ತಾ ಸಾಕ್ತಾ ಈ ಭಾವ ಕಡಿಮೆ ಆಗ್ತಾ ಹೋಯಿತು. ಇಂತಹ ಸ್ಥಿತಿಯಲ್ಲಿ ಮನುಷ್ಯನಿಗೆ ಸ್ವಸ್ವರೂಪದ ಅರಿವಾಗಬೇಕು, ಅವನು ವೇದಗಳ ಮಿತಿಲಿರಬೇಕು ಮತ್ತು ಐಹಿಕ ಸುಖದಿಂದ ದುಃಖಿಯಾಗಬಾರದು ಎಂಬುದು ವೇದಗಳ ಉದ್ದೇಶ. ಮನುಷ್ಯನು ತನ್ನ ಸುಖಕ್ಕಾಗಿ ಯೋಗ್ಯವಾಗಿರಬೇಕು. ಹಾಗಾಗಿ ಭಗವಂತನು ಧರ್ಮದ ಸ್ಥಾಪನೆಯನ್ನು ಮಾಡಿದ. ಅದನ್ನೇ ವೇದ ಅಂತೇಳಿ ಕರೀತೇವೆ. ವೇದ ಧರ್ಮದಲ್ಲಿ ಕರ್ಮಕಾಂಡ, ಉಪಾಸನಾ ಕಾಂಡ ಮತ್ತು ಜ್ಞಾನಕಾಂಡ ಈ ಮೂರು ಕಾಂಡಗಳನ್ನು ಅಂದರೆ ಮೂರು ಭಾಗಗಳನ್ನು ಹೇಳಲಾಗಿದೆ. ಈ ಮೂರು ಭಾಗಗಳ ಉದ್ದೇಶ ಅಂತೇಳಿದರೆ ವಿಷಯಗಳ ಸುಖ ಪಡೆಯುವುದಕ್ಕಿಂತ ಅದನ್ನು ಕಡಿಮೆಗೊಳಿಸಿ ಮನಸ್ಸು ಸಾತ್ವಿಕವಾಗಬೇಕು ಮತ್ತು ಮನುಷ್ಯನಲ್ಲಿ ಲೀನತೆ ಬರಬೇಕು ಎಂದಾಗಿದೆ. ಕೃಣ್ವಂತೋ ವಿಶ್ವಮಾರ್ಯಂ ಎಂದು ವೇದಗಳು ಘೋಷಣೆಯನ್ನು ಮಾಡಿವೆ. ಇದರ ಅರ್ಥ ಹೇಗಿದೆ ಅಂತೇಳಿದರೆ ಸಂಪೂರ್ಣ ವಿಶ್ವವನ್ನು ಆರ್ಯ ಎಂದರೆ ಸುಸಂಸ್ಕೃತಗೊಳಿಸುವೆವು. ಇದು ಸಹ ವೇದಗಳ ಅಂತಿಮ ಗುರಿಯಾಗಿದೆ. ಈಗ ಆರ್ಯದ ಅರ್ಥ ಸುಸಂಸ್ಕೃತವಾಗಿಸುವೆವು ಎಂದರೂ ಅದರ ಸಂಪೂರ್ಣ ವಿವರಗಳನ್ನು ನೀಡುವಂಥ ವಸಿಷ್ಠ ಸ್ಮೃತಿಯಲ್ಲಿ ಅದು ಸ್ಪಷ್ಟವಾಗಿ ಹೇಳಲಾಗಿದೆ. ಕರ್ತವ್ಯ ಮಾಚರನ್ ಕಾಮಮ ಕರ್ತವ್ಯ ಮನಾಚರನ್ ತಿಷ್ಟತಿ ಪ್ರಕೃತಾಚಾರ್ಯ ಯಹ ಆರ್ಯ ಇತಿ ಸ್ಮೃತಃ. ಈ ಶ್ಲೋಕದ ಅರ್ಥ ಅಂತೇಳಿದರೆ ವಾಸನೆಗಳಿಗೆ ನಾವು ಅಧೀನರಾಗಬಾರ್ದು.
ಶಾಸ್ತ್ರಸಮ್ಮತವಲ್ಲದ ಕರ್ಮಗಳನ್ನು ಕೂಡ ಮಾಡಬಾರ್ದು. ಪ್ರಕೃತಿ ಮತ್ತು ಶಾಸ್ತ್ರಗಳ ನಿಯಮಗಳಿಗನುಸಾರ ಯೋಗ್ಯ ಕರ್ತವ್ಯವನ್ನು ಮಾಡಬೇಕು. ಇವೆಲ್ಲವುಗಳನ್ನು ಪಾಲಿಸುವ ವ್ಯಕ್ತಿಗೆ ಆರ್ಯ ಅಂತೇಳಿ ಕರೀತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭಗವಂತನು ಮಾನವನನ್ನು ಸೃಷ್ಟಿ ಮಾಡಿದ. ಆದರೆ ಭಗವಂತನು ಸಂಪೂರ್ಣ ಪ್ರೀತಿ ಸ್ವರೂಪನಾಗಿದ್ದಾನೆ. ಹಾಗಾಗಿ ಭಗವಂತನು ಮಾನವನಿಗೆ ಆನಂದಮಯ ಜೀವನವನ್ನು ಸಾಗಿಸುವುದಕ್ಕಾಗಿ ಮತ್ತು ಅಂತ್ಯದಲ್ಲಿ ಭಗವಂತನನ್ನು ಇನ್ನಷ್ಟು ಅರಿತುಕೊಳ್ಳುವುದಕ್ಕಾಗಿ ವೇದಗಳಂತಹ ಪರಿಪೂರ್ಣ ಜ್ಞಾನದ ಮಾಧ್ಯಮವನ್ನು ನೀಡಿದ. ಈ ಜ್ಞಾನವೇ ಕಾಲಾಂತರದಲ್ಲಿ ಲಿಖಿತ ಸ್ವರೂಪದಲ್ಲಿ ಹಿಂದೂಗಳ ಧರ್ಮಗ್ರಂಥಗಳಾದವು. ಈ ಧರ್ಮಗ್ರಂಥಗಳು ಮನುಷ್ಯನಿಗೆ ಪುನಃ ಭಗವಂತನೊಂದಿಗೆ ಏಕರೂಪವಾಗುವಂಥ ಬೋಧನೆಯನ್ನು ನೀಡುತ್ತದೆ.
ಹೌದು, ಸಂಕ್ಷಿಪ್ತವಾಗಿ ಹೇಳುವುದಾದರೆ ವೇದಗಳು ನಮ್ಮ ಮಾರ್ಗದರ್ಶಕವೂ ಆಗಿದೆ ಮತ್ತು ನಮ್ಮ ಉದ್ಧಾರ ಮಾಡುವಂಥದ್ದು ಆಗಿದೆ. ನಮ್ಮ ಧರ್ಮಗ್ರಂಥ ವೇದಗಳನ್ನು ಲಿಖಿತ ರೂಪದಲ್ಲಿ ತರುವ ಮೊದಲು ಅನೇಕ ಸಹಸ್ರ ವರ್ಷಗಳ ಕಾಲ ಮೌಖಿಕ ರೂಪದಲ್ಲಿ ಪ್ರಚಲಿತ ಇತ್ತು. ಹಾಗಾಗಿ ವೈಶಿಷ್ಟ್ಯಪೂರ್ಣ ಉಚ್ಚಾರಗಳ ವಿಷಯದಲ್ಲಿ ಸಹ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳುವುದು ಅವಶ್ಯವಿದೆ. ವೇದಗಳು ಮೂಲ ರೂಪದಲ್ಲಿ ಇತ್ತು. ಹಾಗಾಗಿ ವೈಶಿಷ್ಟ್ಯಪೂರ್ಣ ಉಚ್ಚಾರಗಳ ವಿಷಯದಲ್ಲಿ ಸಹ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳುವುದು ಅವಶ್ಯವಿದೆ. ವೇದಗಳು ಮೂಲ ರೂಪದಲ್ಲಿ ಸಹಸ್ರ ವರ್ಷಗಳ ಕಾಲ ಇದ್ದವು. ಅದರ ಹಿಂದಿನ ರಹಸ್ಯ ಅದರ ಉಚ್ಚಾರ ಮತ್ತು ಓದುವ ಪದ್ಧತಿಯಲ್ಲಿದೆ. ಹಾಗಾಗಿ ವೇದಗಳ ಪಠಣವು ವಿಶಿಷ್ಟ ಉಚ್ಚಾರದಲ್ಲಿಯೇ ಆಗಬೇಕು ಎಂಬುದರ ಕಾರಣವನ್ನು ತಾವು ತಿಳಿಸ್ಬೋದಾ ಗುರುಪ್ರಸಾದ್ ಅವರೇ?
ತಾವು ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ವೇದಗಳನ್ನು ಸಹಸ್ರಾರು ವರ್ಷಗಳ ಕಾಲ ಮೌಖಿಕ ರೂಪದಲ್ಲಿ ಜೋಪಾಸನೆ ಮಾಡಿಡುವುದು ಎಂದರೆ ಬಹಳ ಅದ್ಭುತವಾದಂಥ ವೈಶಿಷ್ಟ್ಯ ಆಗಿದೆ. ಇದರಲ್ಲಿ ಮೂರು ಅಂಶಗಳು ಬಹಳ ಮಹತ್ವಪೂರ್ಣ ಆಗಿದೆ. ಅಲ್ಲಿ ಒಂದು ಪಠಣದ ವಿಶಿಷ್ಟ ಪದ್ಧತಿ, ಎರಡನೇದು ಉಚ್ಚಾರಗಳ ವಿಶಿಷ್ಟ ಪದ್ಧತಿ ಮತ್ತು ಮೂರನೇದು ಬರೆಯುವ ವಿಶಿಷ್ಟ ಪದ್ಧತಿ. ಪಠಣದ ವಿಶಿಷ್ಟ ಪದ್ಧತಿಯ ಬಗ್ಗೆ ನಾವೀಗ ನೋಡೋಣ. ವೇದಗಳ ಜ್ಞಾನವನ್ನು ಸಂರಕ್ಷಣೆಯನ್ನು ಮಾಡಲು ಪ್ರಾಚೀನ ಕಾಲದ ಋಷಿಮುನಿಗಳು ವೇದಗಳನ್ನು ಬಾಯಿಪಾಠ ಮಾಡುವಂಥ ಪದ್ಧತಿಯನ್ನು ಪ್ರಾರಂಭವನ್ನು ಮಾಡಿದರು.
ಮಾಡಿದಂತಹ ಬಾಯಿಪಾಠವು ಬಹಳ ದೀರ್ಘಕಾಲ ತನಕ ನೆನಪಿನಲ್ಲಿ ಇರಬೇಕು ಎಂದು ಒಂದು ಪ್ರತ್ಯೇಕವಾದಂಥ ಛಂದ ಮತ್ತು ವ್ಯಾಕರಣಬದ್ಧ ಪದ್ಧತಿಯನ್ನು ಹುಡುಕಿದರು. ಈ ವಿಧಿಯನ್ನು ಅವರು ವೈದಿಕ ಋಷಿಗಳು ಅನೇಕ ವಿಧಗಳಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ. ಇದರ ಸವಿಸ್ತಾರ ಮಾಹಿತಿಯನ್ನು ನಾವು ಮುಂದಿನ ಭಾಗಗಳಲ್ಲಿ ತಿಳ್ಕೊಳ್ಳೋಣ. ಇನ್ನು ಉಚ್ಚಾರದ ವಿಶಿಷ್ಟ ಪದ್ಧತಿ. ವೈದಿಕ ಋಷಿಗಳು ವ್ಯಾಕರಣದ ನಿಯಮಗಳ ಆಧಾರದಲ್ಲಿ ಇದನ್ನು ಸುನಿಶ್ಚಿತಗೊಳಿಸಿದರು. ಅದರ ಪ್ರಕಾರ ವೇದ ಮಂತ್ರಗಳ ಗಾನ ಮಾಡುವಾಗ ಒಂದೇ ಒಂದು ಅಕ್ಷರ, ಮಾತ್ರೆ ಅಥವಾ ಸ್ವರದಲ್ಲಿ ಯಾವುದೇ ರೀತಿಯ ಪರಿವರ್ತನೆ ಆಗಬಾರದು ಮತ್ತು ವೇದ ಪಾಠಿಗಳು ಅಂದರೆ ವೇದವನ್ನು ಪಠನ ಮಾಡುವವರು ಅದನ್ನು ಸರಳವಾಗಿ ಬಾಯಿಪಾಠ ಮಾಡುವಂತಿರಬೇಕು. ಇದರಲ್ಲಿ ಯಾಕೆ ಪರಿವರ್ತನೆ ಆಗುವುದಿಲ್ಲ ಅಂತ ಹೇಳಿದರೆ, ಒಂದು ವೇಳೆ ಯಾರಾದರೂ ಹೀಗೆ ಮಾಡಿದರೆ ಛಂದಗಳ ಮೊದಲಿನಿಂದ ಕೊನೆಯ ತನಕದ ಕ್ರಮವು ಪೂರ್ಣವಾಗಿ ಮೇಲೆ ಕೆಳಗೆ ಅಂದರೆ ಅಡಿಮೇಲಾಗ್ಬಿಡ್ತಿತ್ತು. ಆದರೆ ಯಾರು ಛಂದಗಳನ್ನು ಬಾಯಿಪಾಠ ಮಾಡಿದ್ದಾರೆಯೋ ಅವರಿಗೆ ಮೊದಲನೆಯ ಅಂಶವು ನೆನಪಿಗೆ ಬರುವುದರ ಜೊತೆಗೆ ಛಂದದ ಮುಂದಿನ ಅಂಶವೂ ಸಹ ಉಚ್ಚಾರ ಅದಾಗಲಿಕ್ಕೆ ಪ್ರಾರಂಭ ಆಗ್ತಿತ್ತು. ವೇದವನ್ನು ಅಕ್ಷರಬದ್ಧಗೊಳಿಸಿಟ್ಟಿದ್ದಲ್ಲಿ ಅವು ಉಳಿತಾ ಇರಲಿಲ್ಲ. ವೇದಗಳ ಪಠಣದಲ್ಲಿ ಎಳ್ಳಿನಷ್ಟು ಅಂತರವಿರಬಾರದು ಎಂದು ಛಂದಗಳು ಮಾತ್ರ ಅಲ್ಲ, 2, 3, 4 ಪದಗಳನ್ನು ಸಹ ಹಿಂದೆ ಮುಂದೆ ಮಾಡಿ ಅದನ್ನು ಬಾಯಿಪಾಠವನ್ನು ಮಾಡಲಾಗ್ತದೆ. ಋಷಿಗಳು ಬಾಯಿಪಾಠ ಮಾಡಿದ್ದ ಈ ಭಗವಂತನ ಶಬ್ದಗಳು ಕವಿತೆಗಳಂತೆ ಛಂದಾತ್ಮಕವಾಗಿದ್ದವು. ಇನ್ನು ಬರೆಯುವ ವಿಶಿಷ್ಟ ಪದ್ಧತಿ. ವೇದಗಳನ್ನು ಬರೆಯಲು ಸಹ ವಿಶಿಷ್ಟ ಪದ್ಧತಿಯನ್ನು ಉಪಯೋಗ ಮಾಡಲಾಗ್ತಾ ಇತ್ತು. ಪಠಣದಲ್ಲಿ ಭೇದ ಇರಬಾರದು ಎಂದು ಪಠಣದ ಸ್ವರ ಹೇಗಿರಬೇಕು ಇದು ಸಹ ಬರೆದಿಡಲಾಗಿದೆ. ಇದರಲ್ಲಿ ಉದಾತ್ತ, ಸ್ವರೀತ ಮತ್ತು ಅನುದಾತ್ತದ ಉಲ್ಲೇಖವು ನಮಗೆ ಸಿಗ್ತದೆ. ಉದಾತ್ತ ಅಂತೇಳಿದರೆ ಉಚ್ಚ ಧ್ವನಿಯಲ್ಲಿ ಉಚ್ಚಾರ ಮಾಡುವಂಥ ಸ್ವರ, ಸ್ವರೀತ ಅಂತೇಳಿದರೆ ಸಾಮಾನ್ಯ ಉಚ್ಚಾರದಲ್ಲಿ ಮತ್ತು ಅನುದಾತ್ತ ಅಂದರೆ ಕೆಳಗಿನ ಧ್ವನಿಯಲ್ಲಿ ಉಚ್ಚರಿಸುವಂಥ ಸ್ವರ. ಈ ರೀತಿ ಉಚ್ಚಾರವನ್ನು ಮಾಡಿ ಭಾರತೀಯರು ಇಂದಿನ ತನಕ ವೇದಗಳನ್ನು ಅದರ ಮೂಲ ರೂಪದಲ್ಲಿಯೇ ಜೋಪಾಸನೆ ಮಾಡಿಟ್ಟಿದ್ದಾರೆ. ಇದನ್ನು ಬರೆಯುವ ಶಾಸ್ತ್ರದ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ನಾವು ಮುಂದಿನ ಭಾಗಗಳಲ್ಲಿ ತಿಳ್ಕೊಳ್ಳೋಣ. ವೇದ ಮಂತ್ರಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ಉಚ್ಚರಿಸುವ ಪದ್ಧತಿಯನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವು ಸ್ವಲ್ಪ ಈಗ ಪ್ರಯತ್ನವನ್ನು ಮಾಡೋಣ. ವೇದ ಮಂತ್ರಗಳನ್ನು ವಿವಿಧ ಪ್ರಕಾರಗಳಲ್ಲಿ ಬಂಧನ ಅಂದರೆ ಬಂಧಿಸಿಡಲಾಗಿದೆ. ಅವುಗಳ ಕೆಲವು ವಿಧಗಳು ಕೂಡ ಹೇಗಿವೆ ಅಂತೇಳಿದರೆ ವಾಕ್ಯ, ಪದ, ಕ್ರಮ, ಜಟ, ಮಾಲ, ಶಿಖ, ರೇಖಾ, ಧ್ವಜ, ದಂಡ, ರಥ ಮತ್ತು ಧನ. ಹೀಗೆ ಇವೆಲ್ಲವೂ ಒಂದು ವೈದಿಕ ಮಂತ್ರದ ಶಬ್ದಗಳನ್ನು ವಿವಿಧ ಕ್ರಮ ಸಂಚಯಗಳಲ್ಲಿ ಓದುವ ಪದ್ಧತಿಗಳಾಗಿವೆ. ಈ ಬೇರೆ ಬೇರೆ ಪದ್ಧತಿಗಳನ್ನು ಗ್ರಹಿಸುವವರಿಗೆ ಜಟಪಾಟಿ, ಮಾಲಾಪಾಟಿ, ಶಿಖಾಪಾಟಿ ಇತ್ಯಾದಿ ಹೆಸರುಗಳನ್ನು ಹೇಳಲಾಗ್ತದೆ. ಪಟಿನ್ ಇದರ ಅರ್ಥ ಅಂತೇಳಿದ್ರೆ ಯಾರು ಪಾಠವನ್ನು ಕಲಿತಿದ್ದಾರೆಯೋ ಅವರು. ಉದಾಹರಣೆಗೆ ಕ್ರಮಪಾಠ ಮತ್ತು ಜಟಾಪಾಠದಲ್ಲಿ ಮಂತ್ರಗಳ ಶಬ್ದಗಳನ್ನು ಮೊದಲನೆಯದು, ಎರಡನೆಯದು, ಎರಡನೇದು, ಮೂರನೇದು, ಮೂರನೇದು, ನಾಲ್ಕನೇದು ಹೀಗೆ ಅಂತಿಮ ಶಬ್ದದ ಕೊನೆಯ ತನಕ ಜೋಡಿ ಪದಗಳಾಗಿ ನೆನಪಿಡಲಾಗ್ತದೆ. ಆ ಮಂತ್ರವು ಮರೆತು ಹೋಗುವ ಅಥವಾ ಮಧ್ಯದಲ್ಲಿ ಜೋಡಿಸುವ ಸಾಧ್ಯತೆ ಇರುವುದಿಲ್ಲ. ಇದೇ ರೀತಿಯಲ್ಲಿ ಶಿಖಾಪಾಠದಲ್ಲಿ ಮೂರು ಶಬ್ದಗಳ ಜೋಡಿ ಪದಗಳಲ್ಲಿ ಜೋಡಿಸಿಡಲಾಗಿದೆ. ಇನ್ನು ವೇದಗಳ ಉಚ್ಚಾರದ ಘನಪಾರಾಯಣ ಪದ್ಧತಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ವೇದವನ್ನು ಬಾಯಿಪಾಠ ಮಾಡುವ ಅತ್ಯಂತ ಕಠಿಣ ಪದ್ಧತಿಯಾಗಿದೆ. ಯಾರು ಮಂತ್ರಗಾನದ ಉಚ್ಚ ಶ್ರೇಣಿಯ ಘನದ ಅಭ್ಯಾಸ ಮಾಡಿದ್ದಾರೆಯೋ ಅವರಿಗೆ ಘನಪಠಿನ್ ಎಂದು ಕರೀತಾರೆ. ಅದಕ್ಕಾಗಿ ಗುರುವಿನ ಮನೆಯಲ್ಲಿ ಕಡಿಮೆ ಪಕ್ಷ 2 ತಪದ ಕಾಲ ಅಂದರೆ 24 ವರ್ಷ ಇರಬೇಕಾಗ್ತಾ ಇತ್ತು. ಹಾಗಾಗಿ ಆ ಸೇತು ಹಿಮಾಚಲ ಅಂದರೆ ಭಾರತದ ವ್ಯಾಪಕ ಭೂಭಾಗ. ಕೆಲವು ಸಹಸ್ರ ವರ್ಷಗಳಿಂದ ವೇದವು ಹೇಗಿದೆಯೋ ಹಾಗೆಯೇ ನಮ್ಮ ತನಕ ತಲುಪಿದೆ. ಘನಪಾಠದಲ್ಲಿ 4 ಭೇದಗಳಿವೆ. ಇದರಲ್ಲಿ ಮಂತ್ರದ ಶಬ್ದಗಳನ್ನು ಮೂಲ ಕ್ರಮದಲ್ಲಿ ವಿಶಿಷ್ಟ ಪ್ರಕಾರದಲ್ಲಿ ಮರು ಬದಲಾವಣೆಯನ್ನು ಮಾಡಿ ಮುಂದೆ ಹಿಂದೆ ಮಾಡಿ ಹೇಳಲಾಗ್ತದೆ. ಇವೆಲ್ಲವನ್ನು ವಿಸ್ತಾರವಾಗಿ ಅಂಕಗಣಿತದ ಸಹಾಯದಿಂದ ಅರಿತುಕೊಳ್ಳಬಹುದು. ಎಲ್ಲ ಪಾಠ ಪದ್ಧತಿಗಳಲ್ಲಿ ಶಬ್ದಗಳ ಸಂಖ್ಯೆಗಳನ್ನು ಎಣಿಸಿ ಪರಸ್ಪರ ಮಿಲನ ಮಾಡಬಹುದಾಗಿದೆ. ಇನ್ನು ಉಚ್ಚಾರ ಪದ್ಧತಿಯ ಮಹತ್ವದ ಬಗ್ಗೆ ನಾವು ತಿಳ್ಕೊಳ್ಳೋಣ. ವೇದ ಎಂದರೆ ಮಂತ್ರ. ಹಾಗಾಗಿ ವೇದಗಳಲ್ಲಿ ಶಬ್ದಗಳ ಅರ್ಥಕ್ಕಿಂತ ಅದರ ಉಚ್ಚಾರ ಮತ್ತು ನಾದವು ಹೆಚ್ಚು ಮಹತ್ವಪೂರ್ಣ ಆಗಿದೆ. ಉಚ್ಚಾರವು ಸಹ ಆಕಾಶ ತತ್ವಕ್ಕೆ ಸಂಬಂಧಪಟ್ಟಿದೆ. ವೇದಗಳ ಪಠಣಕ್ಕಾಗಿ ಬಾಯಿಪಾಠದ ಸಂಥ ತೆಗೆದುಕೊಂಡು ಯೋಗ್ಯ ಉಚ್ಚಾರವನ್ನು ಕಲಿಸಲಾಗ್ತದೆ. ಸಂಥ ಎಂದರೆ ಬಾಯಿಪಾಠ ಮಾಡುವಂಥ ವಿಶಿಷ್ಟ ಪದ್ಧತಿ. ಇದರಲ್ಲಿ ರುಚಿ ಅಥವಾ ಶ್ಲೋಕವು ಮರೆತು ಹೋಗುವಂತಹ ಸಂಭವವೇ ಇಲ್ಲ. ಋಷಿಗಳ ಕೆಲವು ಪೀಳಿಗೆಗಳು ವೇದಗಳ ಜ್ಞಾನವನ್ನು ರುಚೆಗಳ ರೂಪದಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ರುಚೆ ಎಂದರೆ ಒಂದು ಮಂತ್ರ. ಸಹಸ್ರಾರು ವರ್ಷಗಳಿಂದ ಈ ಜ್ಞಾನವನ್ನು ಬಾಯಿಪಾಠ ಮಾಡಿ ಮುಂದಿನ ಪೀಳಿಗೆಗೆ ಒಪ್ಪಿಸಲಾಗಿದೆ. ಆ ರುಚಿಯು ತನ್ನ ಶುದ್ಧ ಮೂಲ ರೂಪದಲ್ಲಿ ನೆನಪಿನಲ್ಲಿರಬೇಕು ಎಂದು ಕ್ರಮಪಾಠ, ಜಟಪಾಠ ಮತ್ತು ಘನಪಾಠ ಈ ಬಾಯಿಪಾಠದ ಆಶ್ಚರ್ಯಕರ ಪದ್ಧತಿಯು ಹುಟ್ಕೊಂಡಿತು.
ಇನ್ನು ಯೋಗ್ಯ ಉಚ್ಚಾರದಿಂದ ಖಂಡಿತವಾಗಿಯೂ ಫಲವು ಹೇಗೆ ಸಿಗ್ತದೆ, ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ವೇದ ಮಂತ್ರಗಳನ್ನು ಕೇವಲ ಪರಂಪರೆಗನುಸಾರ ಮಾಡಿದ ಯೋಗ್ಯ ಉಚ್ಚಾರಕ್ಕೆ ಎಷ್ಟು ಮಹತ್ವ ಇದೆ ಅಂತೇಳಿದ್ರೆ, ಒಂದು ಸಾರಿ ಅದು ಯೋಗ್ಯವಾಗಿ ಉಚ್ಚಾರ ಆಯಿತು ಅಂತೇಳಿದ್ರೆ ಭಗವಂತನ ಕೃಪೆಯಾಗಲಿ ಅಥವಾ ಕೃಪೆ ಆಗದಿರಲಿ, ಋಷಿ ಮಹಾಪುರುಷರು ಅನುಕೂಲರಾಗಿರಲಿ ಅಥವಾ ಪ್ರತಿಕೂಲರಾಗಿರಲಿ, ಚಿತ್ತದ ಏಕಾಗ್ರತೆ ಇರಲಿ ಅಥವಾ ಚಿತ್ತದ ಏಕಾಗ್ರತೆ ಇಲ್ಲದಿರಲಿ, ಮಂತ್ರದ ಫಲವು ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ. ವೇದ ಮಂತ್ರಗಳು ಸ್ವಯಂಭೂ ಮಂತ್ರಗಳಾಗಿವೆ ಮತ್ತು ಅದರಲ್ಲಿ ಉತ್ಪಾದಕ ಶಕ್ತಿ ಇದೆ. ಅದುವೇ ಸ್ವಯಂಚಾಲಿತ ಶಬ್ದದ ಸಾಮರ್ಥ್ಯ ಆಗಿದೆ. ರಾವಣ ಮತ್ತು ಹಿರಣ್ಯಕಶಿಪುವಿನ ಮೇಲೆ ಭಗವಂತನು ಪ್ರಸನ್ನಾಗಿರಲಿಲ್ಲ. ಆದರೆ ವೇದ ಮಂತ್ರಗಳ ಸಾಮರ್ಥ್ಯದಿಂದ ಭಗವಂತನಿಗೆ ಅವರ ಬಳಿ ಹೋಗಬೇಕಾಯಿತು ಮತ್ತು ಅವರಿಗೆ ವರದಾನವನ್ನು ಕೂಡ ಮಾಡಬೇಕಾಯಿತು. ಉರಿಯುತ್ತಿರುವ ಕೆಂಡದ ಮೇಲೆ ಕಾಲಿಟ್ಟಾಗ ಬೆಂಕಿಯ ದಾಹದಿಂದ ಕಾಲು ಸುಡ್ತದೆ. ಅದೇ ರೀತಿ ವೇದಗಳ ಉಚ್ಚಾರವು ಸರಿಯಾದರೆ ಅದರ ಫಲ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ವೇದಗಳ ಶಬ್ದಗಳ ಅರ್ಥ, ಉಚ್ಚಾರ, ಶಬ್ದಗಳಲ್ಲಿನ ಅಂತರ ಮತ್ತು ನಡೆ ಇವುಗಳ ಮಹತ್ವವನ್ನು ನಾವು ಶೇಕಡವಾರಿನಲ್ಲಿ ಸಹ ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಶಬ್ದಗಳ ಅರ್ಥ, ಇದಕ್ಕೆ 20% ಮಹತ್ವ ಇದೆ. ಶಬ್ದಗಳ ಅರ್ಥ ತಿಳಿದುಕೊಂಡಾಗ ಭಾವ ಜಾಗೃತ ಆಗ್ತದೆ. ಇನ್ನು ವೇದಗಳ ಉಚ್ಚಾರಕ್ಕೆ 50% ಮಹತ್ವ ಇದೆ. ಶಬ್ದಗಳ ಉಚ್ಚಾರ ಯೋಗ್ಯವಿದ್ದಲ್ಲಿ ಅವುಗಳ ಆಘಾತದಿಂದ ಉತ್ಪನ್ನವಾಗುವಂಥ ಒಂದೇ ರೀತಿಯ ಲಯವು ವಾತಾವರಣದಲ್ಲಿ ಅಪೇಕ್ಷಿತ ಪರಿಣಾಮವನ್ನು ಮಾಡ್ತದೆ. ಅದರಿಂದ ವೇದದ ಮಂತ್ರಗಳು ಸಿದ್ಧವಾಗಲು ಸಹಾಯ ಆಗ್ತದೆ. ಇನ್ನು ವೇದಗಳ ಶಬ್ದಗಳ ಅಂತರ, ಇದಕ್ಕೆ 20% ಮಹತ್ವ ಇದೆ. ಶಬ್ದಗಳಲ್ಲಿ ಯೋಗ್ಯ ಅಂತರವನ್ನಿಟ್ಟಲ್ಲಿ ವೇದ ಮಂತ್ರಗಳ ವಾತಾವರಣದ ಮೇಲಾಗುವಂಥ ಪರಿಣಾಮವು ಹೆಚ್ಚು ಕಾಲ ಉಳಿಯಲು ಸಹಾಯಕ ಆಗ್ತದೆ. ಇನ್ನು ವೇದದ ಲಯ, ಇದಕ್ಕೆ 10% ಮಹತ್ವ ಇದೆ. ಲಯಬದ್ಧವಾಗಿ ಮಂತ್ರ ಪಠಣವಾದರೆ ವೇದಗಳ ಪಠಣ ಮಾಡಲು ಆಸಕ್ತಿ ಮೂಡ್ತದೆ. ಈ ರೀತಿ ನಾವು ಶೇಕಡವಾರಿನಲ್ಲಿ ನೋಡ್ಬೋದು. ಇದರಿಂದ ಏನು ಗಮನಕ್ಕೆ ಬರ್ತದೆ? ಋಷಿಮುನಿಗಳಲ್ಲಿ ಧರ್ಮಗ್ರಂಥಗಳನ್ನು ಮೂಲ ರೂಪದಲ್ಲಿ ಜೀವಂತವಾಗಿಡುವುದಕ್ಕಾಗಿ ಎಷ್ಟು ತಳಮಳ ಇತ್ತು. ವೇದ ಪಠಣ ಮಾಡುವವರು ವಿಶಿಷ್ಟ ಪದ್ಧತಿಯಿಂದ ಮಂತ್ರ ಪಠಣವನ್ನು ಮಾಡ್ತಾರೆ. ಇದನ್ನು ನಾವು ಆಗಿಂದಾಗ ನೋಡ್ತಾ ಇರ್ತೇವೆ. ಇಂದು ಅದರ ಹಿಂದಿನ ಕಾರಣವೂ ಸಹ ನಮ್ಮ ಗಮನಕ್ಕೆ ಬಂದಿರಬಹುದು. ಮೂಲ ಗ್ರಂಥ ಸಂರಕ್ಷಣೆಯ ಇಷ್ಟು ಸುರಕ್ಷಿತ ಪದ್ಧತಿಯು ತನ್ನಲ್ಲಿಯೇ ಒಂದು ಅದ್ಭುತವಾಗಿದೆ. ಹಿಂದೂಗಳ ಪೂರ್ವಜರು ವಿಭಿನ್ನ ಪ್ರಕಾರದಿಂದ ವೇದ ಮಂತ್ರಗಳನ್ನು ಸ್ಮರಣೆ ಮಾಡುವಂತಹ ವಿಧಿಗಳನ್ನು ಹುಡುಕಿದ್ರು. ಅದರಿಂದಾಗಿ ವೇದ ಮಂತ್ರಗಳ ಸ್ವರ ಸಂಗಮ ಅಂದರೆ ಧ್ವನಿ ಮತ್ತು ಉಚ್ಚಾರದ ರಕ್ಷಣೆಯಾಯಿತು.
ಇಂತಹ ಋಷಿಮುನಿಗಳ ಚರಣಗಳಲ್ಲಿ ನಾವು ಕೃತಜ್ಞತೆಯನ್ನು ಎಷ್ಟು ವ್ಯಕ್ತಪಡಿಸಿದರೂ ಕೂಡ ಅದು ಕಡಿಮೆಯಾಗಿದೆ.
ಗುರುಪ್ರಸಾದ್ ಅವರೇ, ಈಗ ನಾವು ಧರ್ಮ ಸಂವಾದ ಕಾರ್ಯಕ್ರಮದ ವಿಶೇಷ ಹಂತಕ್ಕೆ ಬಂದು ತಲುಪಿದ್ದೇವೆ. ರಸಪ್ರಶ್ನೆಗೆ ಉತ್ತರವನ್ನು ನೀಡುವಂತಹ ಸಮಯ. ಪ್ರತಿ ಧರ್ಮ ಸಂವಾದದಲ್ಲಿ ಹಿಂದಿನ ದಿನ ವೀಕ್ಷಕರಿಗೆ ಕೇಳಲಾದಂತಹ ಪ್ರಶ್ನೆಗೆ ಉತ್ತರವನ್ನು ನಾವು ನೀಡ್ತೇವೆ. ಬನ್ನಿ, ಇಂದಿನ ಪ್ರಶ್ನೆ ಏನಿತ್ತು ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿತ್ತು: ಯಾವ ವೈದಿಕ ಸಾಹಿತ್ಯದಲ್ಲಿ ವೈದಿಕ ಸ್ತೋತ್ರಗಳ ಅರ್ಥ, ಅನ್ವಯಗಳು ಮತ್ತು ಅವುಗಳ ಮೂಲದ ವಿವರಗಳು ಇವೆ? ಆಯ್ಕೆಗಳನ್ನು ನೋಡೋಣ. ಎ ವೇದಾಂಗ, ಬಿ ಉಪನಿಷತ್ತು, ಸಿ ಅರಣ್ಯಕ, ಡಿ ಬ್ರಾಹ್ಮಣ. ಗುರುಪ್ರಸಾದ್ ಅವರೇ, ಈ ಆಯ್ಕೆಗಳಲ್ಲಿ ಯೋಗ್ಯ ಉತ್ತರ ಯಾವುದು ಎಂಬುದನ್ನು ತಾವು ವೀಕ್ಷಕರಿಗೆ ತಿಳಿಸಬಹುದಾ?
ನೀವು ಹೇಳಿದ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂದರೆ ಬ್ರಾಹ್ಮಣ. ಬ್ರಾಹ್ಮಣವು ವೇದಗಳಲ್ಲಿನ ಸ್ತೋತ್ರಗಳನ್ನು ವಿವರಿಸುವಂತಹ ಮತ್ತು ಅವುಗಳಿಗೆ ಸಂಬಂಧಪಟ್ಟಂಥ ಕಥೆಗಳನ್ನು ನೀಡುವಂಥ ಗದ್ಯ ಗ್ರಂಥಗಳಾಗಿವೆ. ವೈದಿಕ ಪಠ್ಯಕ್ಕೆ ಸಂಬಂಧಪಟ್ಟಿರುವಂತೆ ಕೆಲವು ವ್ಯಕ್ತಿಗಳಿಗೆ ಸಂಬಂಧಿಸಿದ ಕಥೆಗಳು ಕೂಡ ಈ ಬ್ರಾಹ್ಮಣದಲ್ಲಿ ಒಳಗೊಂಡಿವೆ.
ಧನ್ಯವಾದ ಗುರುಪ್ರಸಾದ್ ಅವರೇ. ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿ ನೀವು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ನಮ್ಮ ಧರ್ಮದ ಕುರಿತಾದ ಜ್ಞಾನವು ವೃದ್ಧಿಯಾಗ್ತದೆ. ಹಾಗೆ ಅದರಿಂದ ನಮ್ಮ ಹಿಂದೂ ಧರ್ಮದ ಮಹತ್ವದ ಅರಿವು ಸಹ ನಮಗಾಗ್ತದೆ. ಹಾಗಾಗಿ ಈ ರೀತಿ ನಿಯಮಿತವಾಗಿ ನಾವು ಈ ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ ಮತ್ತು ಇನ್ನು ನಾವೆಲ್ಲರೂ ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನು ಪುನಶ್ಚೇತನಗೊಳಿಸೋಣ ಅಂತ ಹೇಳ್ತಾ ಇವತ್ತಿನ ಧರ್ಮ ಸಂವಾದವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ವೀಕ್ಷಕರೇ, ಇವತ್ತಿನ ಧರ್ಮ ಸಂವಾದದಲ್ಲಿ ನಾವೆಲ್ಲರೂ ವೇದಗಳ ರಚನೆ, ಅವುಗಳ ಕಾಲದ ಬಗ್ಗೆ, ವೇದಗಳನ್ನು ರಚಿಸುವುದರ ಉದ್ದೇಶ, ಈ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ಈ ಎಲ್ಲ ಮಾಹಿತಿಯನ್ನು ತಿಳಿಸಿದಂತಹ ಶ್ರೀ ಗುರುಪ್ರಸಾದ್ ಗೌಡ ಇವರಿಗೆ ನಾವು ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ವೀಕ್ಷಕರೇ, ಈ ಆನ್ಲೈನ್ ಸತ್ಸಂಗವನ್ನು ನಿಯಮಿತವಾಗಿ ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲ್ HJS Karnataka ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಏನಾದರೂ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿದ್ದಲ್ಲಿ ಅಥವಾ ತಮ್ಮ ಸಂದೇಹಗಳಿಗೆ ಉತ್ತರವನ್ನು ಪಡೆಯಬೇಕಾಗಿದ್ದಲ್ಲಿ ತಾವು ಖಂಡಿತವಾಗಿಯೂ ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಸಂಪರ್ಕ ಕ್ರಮಾಂಕಕ್ಕೆ ಸಂಪರ್ಕ ಮಾಡಬಹುದು.
ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಅನಂತಕೋಟಿ ಕೃತಜ್ಞತೆ. ಮುಂದಿನ ಧರ್ಮ ಸಂವಾದದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ 9342599299.